ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕಾಂತಾರ ಸಿನಿಮಾದಲ್ಲಿ ದೈವ ನರ್ತಕ ರಾಜನನ್ನ ಕೇಳುವ ಪರಿ ನಿಮ್ಗೆ ನೆನಪಿರ್ಬೋದು. ಇದನ್ನ ನೋಡಿದಂಥ ಎಲ್ಲರೂ ಒಂದು ಕ್ಷಣ ಬೆಚ್ಚ ಬಿದ್ದಿದ್ದಂತೂ ಹೌದು. ಇದು ಕರಾವಳಿ ಜನರನ್ನ ಹೊರತುಪಡಿಸಿ ಬೇರೆಲ್ಲರಿಗೂ ದೈವದ ಬಗ್ಗೆ ಕುತೂಹಲ ಮೂಡುವಂತೆ ಮಾಡಿತ್ತು. ದೈವಾರಾಧನೆ ಕರಾವಳಿ ಕರ್ನಾಟಕ ಜಿಲ್ಲೆಯಲ್ಲಿ ಚಾಲ್ತಿಯಲ್ಲಿರುವಂಥ ಆಧ್ಯಾತ್ಮಿಕ ನೃತ್ಯ ಮತ್ತು ಪೂಜಾ ವಿಧಾನ. ದೈವಾರಾಧನೆ ಬಗ್ಗೆ ನಾವ್ಯಾಕೆ ಹೇಳ್ತಾ ಇದ್ದೀವಿ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ದೈವಾರಾಧನೆ ಬಗ್ಗೆ ಮಾತಾಡೋದಕ್ಕೆ ಕಾರಣ ಕುಮಾರಿ ಸೌಜನ್ಯ. ಹೌದು, ಸೌಜನ್ಯ ಭೀಕರವಾಗಿ ಅತ್ಯಾಚಾರವಾಗಿ ಕೊಲೆಯಾದ ಅಪ್ರಾಪ್ತ ಬಾಲಕಿಯಾಗಿ ಕೆಲವರ ಕಣ್ಣಿಗೆ ಕಾಣಿಸಿದ್ರೆ, ತುಳುನಾಡ ಜನರಿಗೆ ಈಗ ಸೌಜನ್ಯ ದೈವವಾಗಿದ್ದಾಳೆ. ಪ್ರದರ್ಶನ ಕಲೆಯಾಗದೆ ಆರಾಧನಾ ಕಲೆಯಾಗಿದ್ರಿಂದಾನೇ ದೈವಾರಾಧನೆ ಉಳಿದಿದೆ. ಅದೇ ರೀತಿ ಸೌಜನ್ಯಳ ಮನೆಗೆ ಹೋದ ಪ್ರತಿಯೊಬ್ಬರೂ ಆಕೆಯ ಮೂರ್ತಿಗೆ ಪೂಜೆ ಸಲ್ಲಿಸಿ ಕೈ ಮುಗಿದು ಬರ್ತಾರೆ. ಆದ್ರೆ ನಮ್ಮ ಸುತ್ತಮುತ್ತ ನಾಸ್ತಿಕ ಆಸ್ತಿಕ ಅನ್ನೋ ಎರಡು ಪಂಗಡಗಳಿದೆ. ನಾಸ್ತಿಕ ಅಂತಂದ್ರೆ ದೇವರು, ಧಾರ್ಮಿಕ ಗ್ರಂಥ ಅಥವಾ ಧರ್ಮವನ್ನ ನಂಬದ ವ್ಯಕ್ತಿಗಳು. ಸೊ ಅದೇ ರೀತಿ ಆಸ್ತಿಕ ಅಂತಂದ್ರೆ ದೇವರಲ್ಲಿ ಧರ್ಮದಲ್ಲಿ ನಂಬಿಕೆ ಇರುವಂಥ ವ್ಯಕ್ತಿ. ಸೌಜನ್ಯಳ ಹೋರಾಟದ ಹಾದಿಯನ್ನ ನೋಡಿದ್ರೆ ಬಹುಶಃ ನಾಸ್ತಿಕರಿಗೂ ಒಂದು ಕ್ಷಣ ಮೈ ಜುಮ್ ಅಂತ ಅನ್ಬೋದು. ಕರ್ನಾಟಕದ ಕರಾವಳಿ ತುಳುನಾಡು ಅಂತಾನೆ ಪ್ರಸಿದ್ಧಿ. ಇಲ್ಲಿ ನಡೆಯೋ ಪ್ರಮುಖ ಆಚರಣೆ ದೈವಾರದ ದಿನ ಅಥವಾ ಭೂತಾರಾಧನೆ. ಭೂತ ಅಂತ ಕೂಡಲೇ ಭಯದ ವಾತಾವರಣ ನಿರ್ಮಾಣ ಆಗತ್ತೆ. ತುಳುವರಿಗೆ ಭೂತ ಅಂದ ಕೂಡಲೇ ಭಯಭಕ್ತಿಯ ಆರಾಧ್ಯ ಮೂರ್ತಿ ಕಣ್ಮುಂದ್ ಬರತ್ತೆ. ದೈವ ಅಥವಾ ಭೂತ ಅನ್ನೋದು ಭಕ್ತಿಯ ಸಂಕೇತವಾಗಿ ಬಳಸಲ್ಪಡುವಂಥ ಶಬ್ದಗಳು. ತುಳುನಾಡಿನ ಕೆಲವರು ಈಗ ಅದೇ ಭಕ್ತಿಯ ಸಂಕೇತವನ್ನ ಸೌಜನ್ಯಳಿಗೂ ಬಳಸ್ತಾ ಇದ್ದಾರೆ. ಯಾಕಂದ್ರೆ ಅನ್ಯಾಯಕ್ಕೆ ಒಳಗಾಗಿ ಜೀವಿಸೋಕೆ ಸಾಧ್ಯ ಆಗದೆ ಜೀವನ ಕಳೆದುಕೊಂಡವರು ದೈವಗಳಾಗಿ ಮಾರ್ಪಾಡಾದ್ರೂ ಅನ್ನೋದು ತುಳುನಾಡಿನ ಜನರ ನಂಬಿಕೆ. ಜೀವಿತಾವಧಿಯಲ್ಲಿ ಸಹಿಸಿಕೊಂಡ ನೋವುಗಳನ್ನ ಸತ್ತ ಮೇಲೆ ತೀರಿಸ್ಕೊಳ್ತಾರೆ. ಇದು ಭೂತಾರಾಧನೆಯ ನಂಬಿಕೆ ಮತ್ತು ಮಾನಸಿಕ ಶಕ್ತಿ ಕೂಡ ಹೌದು. ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ನಲ್ಲಿ ಭೀಕರ ಅತ್ಯಾಚಾರ ಹಾಗೂ ಕೊಲೆಯಾದ ಅಪ್ರಾಪ್ತ ಬಾಲಕಿ ಸೌಜನ್ಯ ತನ್ನ ಸಾವಿನ ನ್ಯಾಯಕ್ಕಾಗಿ ಈಗಲೂ ಹೋರಾಟ ಮಾಡ್ತಿದ್ದಾಳೆ ಅಂತಂದ್ರೆ ನೀವದನ್ನ ನಂಬಲೇಬೇಕು. ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆಯಾದ ಮರುದಿನ ಸಂತೋಷ್ ರಾವ್ ಅನ್ನೋ ಬಡಪಾಯಿಯನ್ನ ಬಲಿಷ್ಠ ವರ್ಗದ ಕೆಲವರು ಹಿಡಿದು ಹೊಡೆದು ಪೊಲೀಸ್ ಠಾಣೆಗೆ ಒಪ್ಪಿಸ್ತಾರೆ. ಆತನೇ ಸೌಜನ್ಯಳನ್ನ ಕೊಲೆ ಮಾಡಿದ್ದು ಅಪರಾಧಿ ಸಿಕ್ಕಿಯೇ ಬಿಟ್ಟ ಅಂತ ನಿಟ್ಟುಸಿರು ಬಿಟ್ಟ ಸೌಜನ್ಯ ಕುಟುಂಬಕ್ಕೆ ಆಘಾತವೊಂದು ಕಾದಿತ್ತು. ಅದು ಸಂತೋಷ್ ರಾವ್ ನಿರಪರಾಧಿ, ಸೌಜನ್ಯಳನ್ನ ಅತ್ಯಾಚಾರ ಮಾಡಿದ್ದು ಬೇರೆಯವರು ಅನ್ನೋ ಅನುಮಾನವನ್ನ ಸೌಜನ್ಯ ಕುಟುಂಬ ವ್ಯಕ್ತಪಡಿಸತ್ತೆ. ಇದನ್ನ ಪೊಲೀಸರಿಗೂ ಮುಟ್ಟಿಸತ್ತೆ. ಕೂಡಲೇ ಸೌಜನ್ಯ ಕುಟುಂಬ ಹೋರಾಟದ ಹಾದಿಯನ್ನ ಹಿಡಿತಾರೆ. ಯಾರ ಮೇಲೆ ಅನುಮಾನ ಇರುತ್ತೋ ಆ ಮೂವರು ವ್ಯಕ್ತಿಗಳ ಹೆಸರನ್ನ ಪೊಲೀಸರ ಗಮನಕ್ಕೂ ತರ್ತಾರೆ. ನನ್ನ ಮಗಳಿಗೆ ನ್ಯಾಯ ಸಿಗತ್ತೆ ಅಂದ್ಕೊಂಡಿದ್ದಂಥ ಸೌಜನ್ಯ ಕುಟುಂಬಕ್ಕೆ ಗೊತ್ತೇ ಇರಲಿಲ್ಲ ಇಲ್ಲಿ ಎಲ್ಲವೂ ಪ್ರಭಾವಿಗಳ ಪರ ಅನ್ನೋದು.
ಆಗಲೇ ಪ್ರಕರಣದ ಹಾದಿಯನ್ನ ಸ್ಥಳೀಯ ಪೊಲೀಸರು ತಪ್ಪಿಸಿಯಾಗಿತ್ತು. ಸಾಕ್ಷಿಗಳೆಲ್ಲ ನಾಶವಾಗಿತ್ತು. ಸಾಕ್ಷಿ ನಾಶಕ್ಕೆ ಸೂಕ್ತ ಕಾರಣಗಳು ಸಿದ್ಧವಾಗಿತ್ತು. ಅತ್ಯಾಚಾರವಾಗಿ ಕೊಲೆಯಾದ ಹೆಣ್ಣು ಮಗಳ ದೇಹವನ್ನ ಹೆಚ್ಚೊತ್ತು ಬಿಡಬಾರ್ದಮ್ಮ ಅನ್ನೋ ಹೇಳಿಕೆಯ ಮಾತುಗಳು ಸೌಜನ್ಯ ತಾಯಿಯ ಕಿವಿಯಲ್ಲಿ ಗುನುಗ್ತಾ ಇತ್ತು. ಇನ್ನೊಮ್ಮೆ ಸೌಜನ್ಯಳ ಮರಣೋತ್ತರ ಪರೀಕ್ಷೆ ಮಾಡುವ ಅವಕಾಶವನ್ನು ಅವರ ಕುಟುಂಬ ಆಗಲೇ ಕಳ್ಕೊಂಡಿತ್ತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ Nandini ice creams.
C B I court ಹೊಸದಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಅಂದಾಗ ಆ ಮೂವರು ವ್ಯಕ್ತಿಗಳು ಹೈಕೋರ್ಟ್ಗೆ ಹೋಗಿ ಸ್ಟೇ ಕೂಡ ತರ್ತಾರೆ. ಇದು ಸಹ ಸೌಜನ್ಯ ತನಿಖೆ ಹಿನ್ನಡೆ ಆಗೋದಕ್ಕೆ ಒಂದು ಕಾರಣ. C B I, C I D ಎಲ್ಲವೂ ಬಲಾಢ್ಯರಿಗೆ ಜೈಕಾರ ಹಾಕ್ತಿದ್ದಂಥ ಸಂದರ್ಭದಲ್ಲಿ ಮಗಳನ್ನ ಕಳ್ಕೊಂಡು ನೊಂದಿರುವಂಥ ಕುಟುಂಬ ನ್ಯಾಯಕ್ಕಾಗಿ ಧ್ವನಿ ಹರಿದುಕೊಂಡು ಕೂಗ್ತಾ ಇದ್ರು. ನನ್ನ ಮಗಳಿಗೆ ನ್ಯಾಯ ಸಿಗುವುದಿಲ್ವೇನೋ ಅಂತ ಹತಾಶರಾದ ಕುಟುಂಬಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂತೋಷ್ ರಾವ್ ನಿರಪರಾಧಿ, ಸಂತೋಷ್ ರಾವ್ಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಕೋರ್ಟ್ ಆತನನ್ನ ನಿರಪರಾಧಿ ಅಂತ ಹೇಳಿ ರಿಲೀಸ್ ಮಾಡತ್ತೆ. ಮತ್ತೊಮ್ಮೆ ಸೌಜನ್ಯ ಪುಟಿದೇಳ್ತಾಳೆ. ಮತ್ತೊಮ್ಮೆ ಎಲ್ಲ ಕಡೆ ಸೌಜನ್ಯ ಪರ ಹೋರಾಟಗಳು ಶುರುವಾಗತ್ತೆ. ಮತ್ತೊಮ್ಮೆ ತನಿಖೆ ನಡಿಬೇಕು ಅನ್ನೋ ಒಕ್ಕೊರಲಿನ ಕೂಗು ಇಡೀ ನಾಡಿನಲ್ಲಿ ಧ್ವನಿಸತ್ತೆ. ಸಾಕ್ಷ್ಯನಾಶ ಮಾಡಿದವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಕೋರ್ಟ್ ಹೇಳಿದ್ರು ಇದನ್ನ ನಿರ್ಲಕ್ಷಿಸಲಾಯಿತು. ಸೌಜನ್ಯ ಕುಟುಂಬ ಸಮೇತ ನಾಡಿನ ಜನರು ಬೀದಿಗಿಳಿದು ಹೋರಾಟಕ್ಕೆ ಮುಂದಾದ್ರು. ಇಡೀ ನಾಡಿನ ಮುಂದೆ ಸೌಜನ್ಯ ತಾಯಿ ಸೆರಗೊಡ್ಡಿ ನ್ಯಾಯಕ್ಕಾಗಿ ಭಿಕ್ಷೆ ಕೇಳ್ತಾರೆ. ಮತ್ತೆ ಎಲ್ಲವೂ ತಣ್ಣಗಾಯ್ತು ಅನ್ನುವಷ್ಟರಲ್ಲಿ ಮತ್ತೊಂದು ಕಿಡಿ ಹೊತ್ಕೊಳ್ಳತ್ತೆ. ಸೌಜನ್ಯ ಪರ ತಾನು ಹೋರಾಟ ಮಾಡ್ತಾ ಇದ್ದೀನಿ ಅಥವಾ ಹೋರಾಟ ಮಾಡಬೇಕು ಅನ್ನೋ ಮನಸ್ಥಿತಿಯಲ್ಲೂ ಇಲ್ಲದ ಒಬ್ಬ ಮುಸ್ಲಿಂ ಯುವಕ ಸೌಜನ್ಯಳ ಸಾವು ಹೇಗಾಯ್ತು ಅಂತ ಎ ಐ ವಿಡಿಯೋ ಮೂಲಕ ಹರಿಬಿಡ್ತಾನೆ. ಈಗ ಮತ್ತೆ ಸೌಜನ್ಯ ಬೆಂಕಿ ಚೆಂಡಿನ ರೀತಿ ಪುಟಿದು ಬಂದು ಈ ಬೆಂಕಿಯುಂಡೆ ಇಡೀ ನಾಡಿನ ತುಂಬೆಲ್ಲ ಹಬ್ಬಿ ಮತ್ತೆ ಸೌಜನ್ಯ ಹೋರಾಟಕ್ಕೆ ಒಂದು ಬಲ ತಂದುಕೊಡತ್ತೆ. ಪ್ರಜ್ಞಾವಂತ ನಾಗರಿಕರೆಲ್ಲ ಈ ವಿಡಿಯೋವನ್ನ ಹಂಚ್ಕೊಂಡು ಹೋರಾಟದ ಹಾದಿಗೆ ಸಾಥ್ ಕೊಡ್ತಾರೆ. ಇದನ್ನ ಅರಿತ ಬಲಾಢ್ಯರ ಗುಂಪು ಧರ್ಮಸ್ಥಳ ಅನ್ನೋ ಹೆಸರನ್ನೂ ಬಳಸಬಾರದು ಅಂತ ಕೋರ್ಟ್ನಿಂದ ನಿರ್ಬಂಧವನ್ನ ತರ್ತಾರೆ. ಅಷ್ಟೇ ಅಲ್ಲ, ಇಷ್ಟು ವರ್ಷಗಳಲ್ಲಿ ಮಾಡಿರುವಂತಹ ಎಲ್ಲಾ ವಿಡಿಯೋಗಳನ್ನು ಡಿಲೀಟ್ ಮಾಡುವಂತೆ ಕೋರ್ಟ್ ಮೂಲಕ ಸೂಚನೆಯೂ ಬರುತ್ತೆ. ಕೋರ್ಟ್ ಸೂಚನೆಯಂತೆ ಎಷ್ಟೋ ವಿಡಿಯೋಗಳು, ಎಷ್ಟೋ ಸತ್ಯಗಳು ಡಿಲೀಟ್ ಆಗಿದೆ. ಮತ್ತೆ ಸೌಜನ್ಯ ಪ್ರಕರಣ ಮುಗದೇ ಹೋಯ್ತು ಅನ್ನುವಂಥ ಸಮಯದಲ್ಲಿ ಬಂದಿದ್ದು ಮುಸುಕುದಾರಿ ಚಿನ್ನಯ್ಯ. ಹೌದು, ಚಿನ್ನಯ್ಯ ತನಗೇ ಗೊತ್ತಿಲ್ಲದ ಹಾಗೆ ಸೌಜನ್ಯ ಪ್ರಕರಣದ ಸಾಕ್ಷ್ಯವಾಗಿದ್ದ. ಈತ ಬರೆದಂಥ ಪತ್ರ ಇಡೀ ದೇಶದಲ್ಲಿ ಸಂಚಲನವನ್ನು ಸೃಷ್ಟಿಸಿತ್ತು. ಹೂತಿರೋ ದೇಹಗಳನ್ನ ತೋರಿಸ್ತೀನಿ ಅಂತ ಮುಂದೆ ಬಂದ ಮೇಲೆ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡುತ್ತೆ. ಎಸ್ ಐ ಟಿ ವಿರುದ್ಧವಾಗಿ, ಬಲಾಢ್ಯರ ಪರವಾಗಿ ತುತ್ತೂರಿ ಊದುವಂತ ಒಂದಿಷ್ಟು ಮಂದಿ ಇದು ಧರ್ಮಸ್ಥಳದ ವಿರುದ್ಧ ಮಾಡ್ತಾ ಇರುವಂತ ಷಡ್ಯಂತ್ರ ಅಂತ ಹೇಳೋಕ್ ಶುರು ಮಾಡ್ತಾರೆ.
ಕನ್ನಡ ನಾಡಿನ ಪ್ರತಿಷ್ಠಿತ ಕೆಲವು ಮಾಧ್ಯಮಗಳು ಸೌಜನ್ಯ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ಹೇಳುವಂಥ ಕೊಳಚೆ ಮನಸ್ಥಿತಿಯ ಹುಳಗಳಿಗೆ ಪ್ರೈಮ್ ಟೈಮ್ ನ್ಯೂಸ್ನಲ್ಲಿ ಕೂರಿಸಿ ಮಾತಾಡಿಸ್ತಾರೆ. ಸೌಜನ್ಯ ಹೆಸರನ್ನ ಇಟ್ಕೊಂಡು ಅವರ ಕುಟುಂಬ ಹಣ ಮಾಡ್ಕೊಳ್ತಾ ಇದೆ ಅಂತ ಹೇಳ್ತಾರೆ. ಸೌಜನ್ಯ ಮೇಲೆ ರೇಪ್ ಆಗೇ ಇಲ್ಲ, ಅವ್ರ ಅಮ್ಮ ಸುಖಾಸುಮ್ಮನೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳ್ತಿದ್ದಾರೆ ಅಂತ ಕೂಡ ಹೇಳ್ತಾರೆ. ಒಬ್ಬ ಅಪ್ರಾಪ್ತ ಬಾಲಕಿ ಭೀಕರ ಅತ್ಯಾಚಾರ, ಕೊಲೆಯಿಂದ ಅಮಾನುಷ್ಯವಾಗಿ ಸತ್ತಿದ್ದಾಳೆ, ಆಕೆ ಪವಿತ್ರವಾಗಿ ಸತ್ತಿದ್ದಾಳೆ, ಗ್ಯಾಂಗ್ ರೇಪ್ ಆಗಿಲ್ಲ, ಅವ್ರ ಅಮ್ಮ ಹಣಕ್ಕೋಸ್ಕರ ಸುಳ್ಳನ್ನ ಹೇಳ್ತಿದ್ದಾರೆ ಅಂತ ಹೇಳಿರೋ ಹುಳಗಳನ್ನ ಪ್ರಶ್ನೆ ಮಾಡದೆ ಕೈ ಕಟ್ಟಿ ಕುಳಿತಿತ್ತು ಕೆಲವು ಸೋ ಕಾಲ್ಡ್ ಜನಪರ ಮಾಧ್ಯಮಗಳು. ಹೆಣ್ಣಿನ ನೋವನ್ನ ಅರ್ಥ ಮಾಡ್ಕೊಳ್ಳೋದು ಇನ್ನೊಂದು ಹೆಣ್ಣು ಅನ್ನೋ ಮಾತನ್ನು ಕನ್ನಡದ ಕೆಲವು ನಿರೂಪಕಿಯರು ಸುಳ್ಳು ಮಾಡ್ಬಿಟ್ಟಿದ್ರು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಉಳ್ಳವರ ಪರ ಕೈಚಾಚಿ ನಿಂತಿದ್ದನ್ನು ಈ ನಾಡು ನೋಡ್ಬಿಟ್ಟಿದೆ. ಧರ್ಮಸ್ಥಳದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ನಡೆದಿರುವಂತಹ ಅಸಹಜ ಸಾವುಗಳ ಬಗ್ಗೆ ಆರ್ ಟಿ ಐ ಮೂಲಕ ಮಾಹಿತಿ ಪಡೆದಾಗ ಇಡೀ ನಾಡಿಗೆ ಅರಿವಾಯಿತು, ಹೌದು, ಧರ್ಮಸ್ಥಳದಲ್ಲಿ ಅಧರ್ಮದ ಕೆಲಸ ನಡೆದಿದೆ ಅಂತ. ಶರಾವತಿ ಲಾಡ್ಜ್ನಲ್ಲಿ ಕೊಲೆಯಾದ ಮಹಿಳೆಯ ಶವ ಸಿಗತ್ತೆ. ಆಕೆಯನ್ನ ದಫನ್ ಮಾಡಿ ಅಂತ ಬರೆದು ಬ್ರಾಕೆಟ್ನಲ್ಲಿ ದಹನ್ ಅಂತ ಪೊಲೀಸರು ಬರೀತಾರೆ. ಅಪ್ರಾಪ್ತ ಬಾಲಕಿಯ ಶವ ಸಿಗತ್ತೆ. ವಾರಸುದಾರ ಯಾರು ಅನ್ನೋದನ್ನು ಸಹ ಪತ್ತೆ ಹಚ್ಚದ ಪೊಲೀಸರು ಅದೇ ದಿನ ದಫನ್ ಮಾಡಿಸ್ತಾರೆ. ಈ ಎಲ್ಲ ಕರಾಳ ಸತ್ಯಗಳು ಆರ್ ಟಿ ಐ ಮೂಲಕ ಬಹಿರಂಗ ಆಗತ್ತೆ. ನಾನು ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿದಂಥ ಚಿನ್ನಯ್ಯ ಅನ್ನೋ ವ್ಯಕ್ತಿ ತೋರಿಸಿದಂಥ ಜಾಗದ ಪೈಕಿ ಸಿಕ್ಕಿದ್ದು ಬರೀ ಎರಡು ಜಾಗದಲ್ಲಿ ಮಾತ್ರ. ಅಲ್ಲಿ ಚಿನ್ನಯ್ಯ ಸಹ ಯಾರದ್ದೋ ಒತ್ತಡ ಅಥವಾ ಆಮಿಷಕ್ಕೆ ಒಳಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಜಾಗ ತೋರಿಸದೆ ಇಡೀ ನಾಡಿನ ಜನರಿಗೆ ಮೋಸ ಮಾಡಿಬಿಟ್ಟಿದ್ದ. ಈಗ ಇಡೀ ನಾಡು ಸ್ತಬ್ಧವಾಗಿತ್ತು. ಇಲ್ಲ, ಇನ್ನೂ ಆ ಪಾಪದ ಹುಡುಗಿಗೆ ನ್ಯಾಯ ಸಿಗೋದೇ ಇಲ್ಲ ಅಂತ ಕೈ ಚೆಲ್ಲಿ ಕೂತಾಗ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದು ಸೌಜನ್ಯ ಮಾವ ವಿಠಲ್ ಗೌಡ. ಯಾವಾಗ ಚಿನ್ನಯ್ಯ ಸುಳ್ಳನ್ನ ಹೇಳ್ತಿದ್ದಾನೆ ಅನ್ನೋದು ಕೆಲವರ ಗಮನಕ್ಕೆ ಬರುತ್ತೋ ಆಗ ಮತ್ತೆ ಧರ್ಮಸ್ಥಳದ ಹೆಸರು ಹಾಳು ಮಾಡ್ಬೇಕು ಅಂತಾನೆ ಷಡ್ಯಂತ್ರ ಮಾಡ್ತಿದ್ದಾರೆ ಅನ್ನೋ ಹೇಳಿಕೆಗಳಿಗೆ ಮತ್ತೆ ಜೀವ ಬರುತ್ತೆ. ಎಸ್ ಐ ಟಿ ತನಿಖೆ ಮೂಲಕ ಸೌಜನ್ಯ ಮಾವ ವಿಠಲ್ ಗೌಡ ಅವರೇ ಚಿನ್ನಯ್ಯನಿಗೆ ತಲೆಬುರುಡೆನ ತಂದ್ಕೊಟ್ಟಿದ್ದು ಅಂತ ಗೊತ್ತಾಗ್ತಾ ಇದ್ದಂತೆ ಆತನನ್ನ ಮಹಜರಿಗೆ ಕರ್ಕೊಂಡು ಹೋದಂತ ಸಮಯದಲ್ಲಿ ಏಳು ತಲೆಬುರುಡೆಗಳು ಸಿಗತ್ತೆ. ಮತ್ತೆ ಎಸ್ ಐ ಟಿ ತನಿಖೆಗೆ ಒಂದು ದೊಡ್ಡ ಶಕ್ತಿ ಬಂದಂತಾಗತ್ತೆ. ಅಧರ್ಮಕ್ಕೆ ಎಂದೂ ಜಯ ಸಿಗಲ್ಲ, ಕೊನೆಗೆ ಗೆಲ್ಲೋದು ಧರ್ಮವೇ ಅಂತ ದೊಡ್ಡವರು ಹೇಳಿದ ಮಾತಿಗೆ ಮತ್ತೆ ಶಕ್ತಿ ಬಂತು. ಸೌಜನ್ಯ ಪ್ರಕರಣ ಮುಗ್ದೇ ಹೋಯ್ತು ಅಂತ ಕೈ ಚೆಲ್ಲಿ ಕೂತವರಿಗೆ ಸೌಜನ್ಯ ಒಂದೊಂದೇ ಸಾಕ್ಷ್ಯ ರೂಪದಲ್ಲಿ ಬಂದು ಇಲ್ಲ, ಪ್ರಕರಣ ಮುಗುದಿಲ್ಲ, ಅನ್ಯಾಯ ಮಾಡಿದವರನ್ನ ನಾನು ಬಿಡಲ್ಲ ಅಂತ ಶಪಥ ಮಾಡದಂತೆ ಭಾಸ ಆಗತ್ತೆ. ಬಹುಶಃ ಇದೇ ಕಾರಣಕ್ಕೆ ಅಂತ ಅನ್ಸುತ್ತೆ ತುಳುನಾಡಿನಲ್ಲಿ ಸೌಜನ್ಯ ದೈವ ಆಗಿತ್ತು. ಎಲ್ಲಾನು ಮುಗ್ದೇ ಹೋಯ್ತು ಅನ್ನೋವಾಗ ಸಣ್ಣ ಹುಲ್ಲು ಕಡ್ಡಿ ಕೂಡ ಆಸರೆ ಆಗೋ ಹಾಗೆ ಸೌಜನ್ಯ ಪ್ರಕರಣ ಒಂದಲ್ಲ ಒಂದು ರೀತಿಯಲ್ಲಿ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಸೌಜನ್ಯಳಿಗೆ ನ್ಯಾಯ ಕೊಡಿಸುವ, ಬಲಾಢ್ಯರ ಸೊಂಟ ಮುರಿದು ಜೈಲಿನಲ್ಲಿ ಕುಳ್ಳಿರಿಸುವ ಶಕ್ತಿ ಇರೋದು ತನಿಖೆ ಮತ್ತು ಸರ್ಕಾರಕ್ಕೆ ಮಾತ್ರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.